ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಉದ್ಯೋಗಕ್ಕೆ ಸಂಬಂಧಿಸಿದಂತೆ ಮೈಸೂರಿನಲ್ಲಿ ಈಗ ಚೆಸ್ಕಾಮ್ಗೆ ಸಂಬಂಧಿಸಿದಂತೆ ಫಿಸಿಕಲ್ ಕೂಡ ನಡೀತದೆ. ಇದು ಫಿಸಿಕಲ್ ಬಂದು 12/5/2025ರಿಂದ 16/5/2025ರವರೆಗೂ ಕೂಡ ನಡೀತದೆ. ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಫಿಸಿಕಲ್ ಕೂಡ ಇರುತ್ತೆ. ಹಾಗಿದ್ದರೆ ಗ್ರೌಂಡ್ ಯಾವ ರೀತಿ ಅಂತ ಸಾಕಷ್ಟು ಅಭ್ಯರ್ಥಿಗಳು ಕೇಳತ್ರಿ. ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ಇಲ್ಲಿ ನೀಡ್ತೀವಿ ನೋಡಿ.
ಪೊಲೀಸ್ ಪರೀಕ್ಷೆಗೆ PC ಮತ್ತು PSIಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ಇಂಪಾರ್ಟೆಂಟ್ ಟಾಪಿಕ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ. ಕೇವಲ 200 ರೂಪಾಯಿದಲ್ಲಿ ನಿಮಗೆ ಇಂಪಾರ್ಟೆಂಟ್ ನೋಟ್ಸ್, ಸಿಲೆಬಸ್ಸಲ್ಲಿರುವ ನೋಟ್ಸ್ ಜೊತೆಗೆ PC 60 set old question paper ಮತ್ತು PSI 60 set old question paper ಕೂಡ ಉಚಿತವಾಗಿ ನೀಡ್ತಾರೆ. ಇದು ಬಂದು ಲಿಮಿಟೆಡ್ ಆಫರ್ ಆಗಿರ್ತದೆ. ಸ್ನೇಹಿತರೆ, ನೀವು ಎಷ್ಟು ಕ್ವಶನ್ ಪೇಪರ್ನ ಬಿಡಿಸ್ತೀರಿ ನೋಡ್ರಿ, ಅಷ್ಟೇ ಹೆಚ್ಚಿನ ಸ್ಕೋರನ್ನು ಮಾಡ್ತಾರೆ. ಆದಷ್ಟು ಬೇರೆದಾರ ಕಡೆ ಆದರೂ ಕೂಡ ಅಥವಾ ನಮ್ಮ ಹತ್ರ ಆದರೂ ಕೂಡ ತೆಗೆದುಕೊಂಡು ಆದಷ್ಟು ಕ್ವಶನ್ ಪೇಪರನ್ನ ಬಿಡಿಸ್ರಿ, ಹೆಚ್ಚಿನ ಸ್ಕೋರ್ ಕೂಡ ಆಗ್ತದೆ. ಈ ಸಾರಿ ಕೂಡ ನಿಮ್ದು ಪೊಲೀಸ್ ನೇಮಕಾತಿಗೆ ಸಂಬಂಧಿಸಿದಂತೆ ಆಯ್ಕೆ ಆಗಲಿ ಅಂತ ಆಶಿಸೋಣ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸ್ ಅನ್ನ ಪಡೆದುಕೊಳ್ಳಬಹುದು. ಯಾರು ಈ ಸ್ಕ್ರೀನ್ ಶಾಟ್ ಅನ್ನ ನೀವೇನಾದ್ರೂ ವಾಟ್ಸಪ್ಗೆ ಶೇರ್ ಮಾಡಿದ್ರಂದ್ರೆ ನಾವು ಎಲ್ಲ ನೋಟ್ಸ್ ಅನ್ನ ಕಳಿಸಿಕೊಡ್ತೀವಿ. ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ನ ಸಂಪರ್ಕಿಸಿ.
ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಎಂಟು ಕಂಬಗಳನ್ನ ಹಾಕ್ಯಾರ. ಅಚ್ಚಕ ಇಚ್ಚಕ ಗೈ ವಯರ್ ಹಾಕ್ಯಾರ, ಗ್ರಿಪ್ ಕೂಡ ಐತ್ರಿ. ಕಂಬ ಅಂತೂ ಶೇಕ್ ಆಗಂಗಿಲ್ಲ. ಇದು ಒಂದು ಪ್ಲಸ್ ಪಾಯಿಂಟ್. ಇನ್ನೊಂದು next very very plus point ಯಾವ್ದಪ್ಪ ಅಂದ್ರೆ ರೋಪ್ ಹಾಕಕತ್ತಾರ. ನಿಮ್ಗೆ ರೋಪ್ ಹಾಕಿದ್ರೆ ಸ್ವಲ್ಪ ಏನೋ ಈಸಿ ಆಗ್ತದ. ಯಾಕಂದ್ರೆ ಒಂದೊಂದು ಸಾರಿ ಇಳಿಯು ಮುಂದ್ಯಾಗ ಭಾಳ ಗ್ರಿಪ್ ಕೊಡ್ತದ್ರಿ. ಭಾಳ ಇಂಪಾರ್ಟೆಂಟ್ ರೀ ಇದು, ಭಾಳ ಈಸಿ ಆಗ್ತದೆ ರೀ. ಸಾಕಷ್ಟು ಅಭ್ಯರ್ಥಿಗಳಿಗೆ ಇದೊಂಥರ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. All the best. ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿ ನಿಮ್ಮದು ಫಿಸಿಕಲ್ ಗ್ರೌಂಡ್ ಇರ್ತದೆ. ಸ್ನೇಹಿತರೆ, ಇದು ಬಂದು PCC ಕಂಬಗಳಿರ್ತಾವೆ, ಈಸಿಯಾಗೇ ಇರ್ತಾವೆ ರೀ. ಕಂಬ ಹತ್ತಕ್ಕೆ ಏನು ಫೇಲ್ ಆಗಲ್ಲ. ಸಾಕಷ್ಟು ಅಭ್ಯರ್ಥಿಗಳು ಹತ್ತಿ ಪಾಸ್ ಆಗಿದ್ದಾರೆ. ಇಲ್ಲಿ ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂದ್ರೆ ಅಚ್ಚಿಕ ಇಚ್ಚಿಕ ಎಂಟು ಕಂಬ, ಟೋಟಲ್ ಆಗಿ ನಾಲ್ಕು ನಾಲ್ಕು ಅಂತ ಎಂಟು ಕಂಬ ಹಾಕ್ಯಾರ. ಟೋಟಲ್ ಆಗಿ ಲಾಸ್ಟಿಗೆ ಗೈ ವಯರ್ ಕೂಡ ಹಾಕಿದ್ದಾರೆ. ಇದರಿಂದ ಇಲ್ಲಿ ಕಂಬ ಹತ್ತುವಾಗ ಯಾವುದೇ ರೀತಿಯಲ್ಲಿ ಬಾಗಲಕೋಟೆಯಲ್ಲಿ ನೋಡಿರ್ಬೋದು ನೀವು, ಸ್ವಲ್ಪ ಶೇಕ್ ಆಗ್ತಿದ್ದು ರೀ. ಕಂಬ ಮೇಲೆ ಹೋದಂಗೆ ಹೋದಂಗೆ ಸ್ವಲ್ಪ ಶೇಕ್ ಹಾಕಿದ್ದು. ಆದರೆ ಇಲ್ಲಿ ಯಾವುದೇ ರೀತಿ ಶೇಕ್ ಕೂಡ ಆಗಂಗಿಲ್ಲ. ಯಾಕಂದ್ರೆ ಅಚ್ಚಿಕ ಇಚ್ಚಿಕ ಗ್ರಿಪ್ ಕೂಡ ಹಾಕ್ಯಾರ. ಗ್ರಿಪ್ ಅಂದ್ರೆ ಗೈ ವಯರ್ ಅಂತ ಬರ್ತಾವೆ, ಅವು ಕೂಡ ಹಾಕಿರ್ತಾರೆ. ಅದ್ರ ಜೊತೆಗೆ ಲೈನ್ ಕೂಡ ಎಳ್ದಾರ, ನಿಮ್ಗೆ ಗ್ರಿಪ್ ಕೂಡ ಇರ್ತಾವೆ. ನೋಡಿರ್ಬೋದು ನೀವು ಇಲ್ಲಿ ಒಟ್ಟು ಟೋಟಲ್ ಆಗಿ ಎಂಟು ಕಂಬಗಳು ಅದಾವ್ರಿ. ಸಾಕಷ್ಟು ಅಭ್ಯರ್ಥಿಗಳು ಕೂಡ ಕೇಳಿದ್ದು, ಇಲ್ಲಿ ಗೈ ವಯರ್ಗೆ ಸಂಬಂಧಿಸಿದಂತೆ ಯಾವುದೇ ರೀತಿ ಶೇಕ್ ಕೂಡ ಆಗಂಗಿಲ್ಲ ರೀ, ಕಂಬ ಸೇಫ್ಟಿ ಇರ್ತದೆ. ಮತ್ತು ಇದ್ರ ಜೊತೆಗೆ ನಿಮಗೆ ರೋಪ್ ಕೂಡ ಹಾಕಿದ್ದಾರೆ, ಅದು ಕೂಡ ಸೇಫ್ಟಿ ನಿಮಗೆ. ಒಂದೊಂದು ಕಡೆ ಯಾವ ರೀತಿ ಇತ್ತಪ್ಪ ಅಂದ್ರೆ ಇಲ್ಲಿ ನಮ್ಮ ಬಾಗಲಕೋಟೆ, ಅದೇ ರೀತಿ ಕಲಬುರಗಿಯಲ್ಲಿ ನೋಡಿದ್ವಿ ಮೊನ್ನೆ, ಅದೇ ರೀತಿ ಬೆಂಗಳೂರಲ್ಲಿ ಕೂಡ ನೋಡಿದ್ವಿ, ಕೆಳಗಡೆ ಜಾಳ್ಗೆ ಹಿಡಿತಿದ್ದಾರೆ. ಆದರೆ ಇಲ್ಲಿ ಕಂಬ ಹತ್ತುವಾಗ ರೋಪನ್ನು ಹಾಕಿಸಿ ಹತ್ತಾರೆ. ಮತ್ತು ಕೆಳಗಡೆ ಬೆಡ್ ಕೂಡ ಇರ್ತಾವೆ, ಅದ್ರ ಜೊತೆಗೆ ರೋಪ್ ಕೂಡ ಹಾಕಿದ್ದಾರೆ. ಇದು ಒಂದು ಥರ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಸ್ವಲ್ಪ ಏನಾದರೂ ಯಾವ ರೀತಿ ಪ್ಲಸ್ ಪಾಯಿಂಟಪ್ಪ ಅಂದ್ರೆ ರೋಪ್ ಇದ್ರೆ ಸ್ವಲ್ಪ ಅಂತರ ಆಗುವ ಸಾಧ್ಯತೆ ಇರ್ತೈತೆ ರೀ ಕೆಲವೊಂದು ಸಾರಿ. ಯಾಕಪ್ಪ ಅಂದ್ರೆ ಒಮ್ಮೊಮ್ಮೆ ಅಭ್ಯರ್ಥಿ ಸ್ವಲ್ಪ ಕೈ ಏನಾರ ಸುತ್ತ ಸ್ವಲ್ಪ ಸಡ್ಲ್ ಬಿಟ್ಟರು ಕೂಡ ಏನು ಹಿಡಿದಿರ್ತಾರಲ್ಲ, ಸ್ವಲ್ಪ ನೀವು ಕೂಡ ಅಂತರ ಆಗುವ ಸಾಧ್ಯತೆ ಇರ್ತೈತಿ. ಎಲ್ಲರಿಗೂ ಕೂಡ ಆಗಲ್ಲ, ಸ್ವಲ್ಪ ಅಭ್ಯರ್ಥಿಗಳು ಕೂಡ ಚಾನ್ಸ್ ಸಿಗುವ ಸಾಧ್ಯತೆ ಐತ್ರಿ. ಒಂಥರ ಬೆಸ್ಟ್ ಅಂತಲೇ ಹೇಳ್ಬೋದು. ಇದು ರೋಪ್ ಹಾಕಿದ್ದು ಭಾಳ ಯೂಸ್ಫುಲ್ ರೀ. ಇಲ್ಲಿ ಉಳ್ಕೆದ ಕಡೆ ರೋಪ್ ಇರಲಿಲ್ಲ, ಜಾಳಿಗೆ ಹಿಡಿತಿದ್ರೆ ನೀವು ಸ್ವತಃ ನೀವೇ ಏರ್ಬೇಕಾಗಿತ್ತು. ಸ್ವಲ್ಪ ರೋಪ ಏನಾದರೂ ಸ್ವಲ್ಪ ಗ್ರಿಪ್ ಸಿಗ್ತೈತಿ. ಒಂದು ಕಡೆ ಏನಾದರೂ ಏರೋ ಮುಂದ್ಯಾಗ ಒಂದು ಕಡೆ ಹತ್ಯಪ್ಪ ಅಂದ್ರೆ ಒಂಥರ ಗ್ರಿಪ್ ಹಿಡಿತೈತಿ. ನೋಡಿರ್ಬೇಕು ನೀವು ರೋಪ್ ಹಾಕಿ ಈಗ ಆಲ್ರೆಡಿ ಪ್ರಾಕ್ಟೀಸ್ ಮಾಡಿರ್ತೀರಿ. ಎಲ್ಲರೂ ಫಿಸಿಕಲ್ ಟ್ರೈನಿಂಗ್ ಹಚ್ಚಿದ್ರೆ ಅಲ್ಲಿ ರೋಪ್ ಹಾಕಿರ್ತಾರೆ, ಒಂಥರ ಗ್ರಿಪ್ ಹಿಡಿದಿರ್ತೈತೆ ಅದು. ಒಂದು ಸ್ವಲ್ಪ ಎಲ್ಲಾರ ತಾಕಿ ಹಿಡಿತಪ್ಪ ಅಂದ್ರೆ ಫುಲ್ ಗ್ರಿಪ್ ರೀ. ನೀವು ಯಾವುದೇ ಕಾರಣಕ್ಕೂ ಜರದು ಕೂಡ ಬೀಳಂಗಿಲ್ಲ. ಇಳಿ ಮುಂದೆ ಅಂತೂ ಫುಲ್ ಗ್ರಿಪ್ ಅದ್ರ ಮೇಲೆ ಇಳಿಬೋದು ರೀ. ಸ್ವಲ್ಪ ಒಂಥರ ಏನೋ ಎಲ್ಲರಿಗೆ ಕೂಡ ಆಗಲ್ಲ, ಒಂದಿಷ್ಟು ಅಭ್ಯರ್ಥಿಗಳಿಗೆ ಏನಾದರೂ ಸ್ವಲ್ಪ ಗ್ರಿಪ್ ಹಿಡಿತಂದ್ರೆ ಇಳಿ ಮುಂದೆ ಭಾಳ ಅನುಕೂಲ ಆಕತಿ. ರೋಪ್ ಕೂಡ ಇರ್ತತಿ. ರೋಪ್ ಮೇಲೆ ನಿಮಗೆ ಇದಕ್ಕೆ ಸಂಬಂಧಿಸಿದಂತೆ ಫಿಸಿಕಲ್ದು ಇರ್ತದೆ ರೀ. ಒಂಥರ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಒಂದಿಷ್ಟು ಸಾಕಷ್ಟು KPTCL ಹುದ್ದೆ ಅಭ್ಯರ್ಥಿಗಳಿಗೆ ಇದೊಂಥರ ಯೂಸ್ಫುಲ್ಲು. ಇಲ್ಲಿ ಮಹಿಳೆಯರು ಕೂಡ ಕಂಬ ಇರ್ಬೋದು. ಇಲ್ಲ ಆಲ್ರೆಡಿ ನೀವು ಕೂಡ ನೋಡಿರ್ಬೋದು, ಹಿಂಗೇನು ಕಂಬ ಇರ್ತದ್ರ ಒಂದು ಸೈಡ್ ಅದನ್ನು ಪೂರ ಪ್ಲೇನ್ ಹಿಂಗೆ ಮಾಡಿ ದಂಡಿಗೆ ಏನು ಚೌಕಾಗ ಹಿಂಗೆ ಬಂದಿರ್ತಲ್ಲ ಚೂಪಂದ ಅದನ್ನು ಮುರಿದಿರ್ತಾರೆ. ಅಂದ್ರೆ ನಾತ್ರ ಮುರಿದು ಸ್ವಲ್ಪ ಇದನ್ನು ಮಾಡಿರ್ತಾರೆ ಪ್ಲೇನ. ಒಂದು ಸೈಡ ಹಿಂಗೆ ಚೂಪಾಗಿ ಏನಿರುತ್ತಲ್ಲ ಇರ್ತೈತಿ. ಇಲ್ಲ ಆಲ್ಮೋಸ್ಟ್ ಎಲ್ಲ ನಮ್ಮ ಸುತ್ತಮುತ್ತ ಭಾಗದಲ್ಲಿ ನೋಡಿರ್ಬೋದು. ಮೇನ್ ಲೈನ್ ಅಂತ ಏನಿರ್ತಾವಲ್ಲ, ಮೇನ್ ಲೈನ್ಗೆ ಇದೇ ರೀತಿ ಕಂಬಗಳು ಇರ್ತಾವೆ. ಅದೇ ರೀತಿಯಲ್ಲಿ ಈಗ ಮೈಸೂರಿಗೆ ಸಂಬಂಧಿಸಿದಂತೆ ಅದೇ ರೀತಿ ಎಲ್ಲ ಕಂಪ್ನಿಗೂ ಕೂಡ ಇದೇ ರೀತಿ ನಿಮ್ಮದು ಕಂಬಗಳು ಇರ್ತಾವೆ ರೀ. ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತೀರಿ ಹೆಸ್ಕಾಮು ಮೆಸ್ಕಾಮು ಅದೇ ರೀತಿ ಜೆಸ್ಕಾಮು ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ಫಿಸಿಕಲನ್ನು ಯಾವಾಗ ಬಿಡ್ತಾರಂತೇಳಿ. ಸ್ನೇಹಿತರೆ, ನಿಮ್ಮದು ಕೂಡ ಫಿಸಿಕಲ್ ಈಗ ಇನ್ನೇನು ಒಂದು ವಾರದಲ್ಲಿ ಫಿಸಿಕಲ್ ಡೇಟ್ ಕೂಡ ಅನೌನ್ಸ್ ಆಗ್ತದೆ ರೀ. ನೋಡ್ರಿ ಬೇಕಾದ್ರೆ ಈಗ ಒಂದೊಂದು ಒಂದೊಂದು ಒನ್ ಬೈ ಒನ್ ಒನ್ ಇದಕ್ಕೆ ಸಂಬಂಧಿಸಿದ ಫಿಸಿಕಲ್ ಡೇಟನ್ನು ಅನೌನ್ಸ್ ಮಾಡಾಕತ್ತಾರ. ಸ್ವಲ್ಪ ಏನಾದರೂ ಮಳೆ ಐತಿ ಜಾಸ್ತಿ ಆತಂದ್ರೆ ಪೋಸ್ಟ್ಪೋನ್ ಮಾಡ್ತಾರೆ. ಮಳೆ ಐತಿ ಏನೋ ಆಗಲಿಲ್ಲಪ್ಪ ಅಂದ್ರೆ ನಿಮ್ಮದು ಕೂಡ ಲಿಸ್ಟನ್ನು ಈಗ ಏನಿದೆ ಡೇಟನ್ನು ಅನೌನ್ಸ್ ಮಾಡ್ತಾರೆ. ಅವರು ಫಿಸಿಕಲ್ ಗ್ರೌಂಡನ್ನು ಅಪ್ಡೇಟ್ ತೊಗೊಂಡು ಮಾಡ್ತಾರೆ. ಯಾಕಂದ್ರೆ ಮಳೆ ಆತಂದ್ರೆ ಸಾಕಷ್ಟು ಅಭ್ಯರ್ಥಿಗಳು ಇಲ್ಲಿ 800 ಮೀಟರ್ ರನ್ನಿಂಗ್ ಐತ್ರಿ ಮತ್ತು 100 ಮೀಟರ್ ರನ್ನಿಂಗ್ ಐತಿ, ಓಡೋಕ್ಕಾಗಂಗಿಲ್ಲ. ಆದ ಕಾರಣಕ್ಕಾಗಿ ಫಿಸಿಕಲ್ ಗ್ರೌಂಡ್ ರಿಪೋರ್ಟ್ ತೊಗೊಂಡು ಹಾಕ್ತಾರೆ ರೀ. ಅದೇ ರೀತಿ ಈಗ ಇನ್ನೇನು ಜೂನ್ ಒಳಗಡೆ ಎಲ್ಲರದು ಕೂಡ ಮುಗಿತೈತ್ರಿ. ಇದು ಮೇ ಲಾಸ್ಟ್ ವೀಕ್ ಅನ್ಕೊಡ್ದ ಎಲ್ಲ ಕಂಪ್ನಿದು ಫಿಸಿಕಲ್ ನಡೀತೈತ್ರಿ. ಯಾಕಪ್ಪ ಅಂದ್ರೆ ನಾವು ನೆಕ್ಸ್ಟ್ ಜೂನ್ ತಿಂಗಳಲ್ಲಿ ಮಳೆ ಮಾನ್ಸೂನ್ ಮಾರುತಗಳು ಭಾರತಕ್ಕೆ ಆಗಮನ ಕೊಟ್ಟು ಅಂದ್ರೆ ಅಲ್ಲಿ ಮಳೆ ಆಗುವ ಸಾಧ್ಯತೆ ಇರ್ತೈತಿ. ಅಷ್ಟರ ಒಳಗಡೆ ಎಲ್ಲ ಕಂಪ್ನಿದು ಕೂಡ ಫಿಸಿಕಲ್ 100% ಮುಗಿತೈತ್ರಿ. ನೋಡಕತ್ರಿ ಬೇಕಾರೆ ಈಗ ನೆಕ್ಸ್ಟ್ ವೀಕದಲ್ಲಿ ಬೆಸ್ಕಾಮು ಮತ್ತು ಹೆಸ್ಕಾಮ್ಗೆ ಸಂಬಂಧಿಸಿದಂತೆ ಲಿಸ್ಟ್ ಪ್ರಕಟ ಆಗುವ ಸಾರಿ ಡೇಟ್ ಫಿಸಿಕಲ್ ಡೇಟ್ ಪ್ರಕಟ ಆಗುವ ಸಾಧ್ಯತೆ ಐತ್ರಿ. ಈಗ ಯಾರೆಲ್ಲ 1:5ಗೆ ಆಯ್ಕೆ ಆಗಿದ್ದು ನೋಡ್ರಿ, ಆದಷ್ಟು ಸರಿಯಾಗಿ ಫಿಸಿಕಲ್ ಪ್ರಾಕ್ಟೀಸ್ ಮಾಡಿರಿ, ಕಂಬ ಪ್ರಾಕ್ಟೀಸ್ ಮಾಡಿರಿ. ಯಾವ ಟೈಮ್ದಾಗ ಅಂದ್ರೆ ಮಧ್ಯಾಹ್ನ ಟೈಮ್ದಾಗ ರೀ.
ಆದಷ್ಟು 11, 12ಕ್ಕೆ ಪ್ರಾಕ್ಟೀಸ್ ಮಾಡಿರಿ. ಯಾಕಂದ್ರೆ ಮಾರ್ನಿಂಗ್ಗೆ ಮಧ್ಯಾಹ್ನಕ್ಕೆ ಭಾಳ ಫರಕ್ ಆಗ್ತದೆ. ನಿಮ್ಮ ಹತ್ತಿರದಲ್ಲಿ ಗ್ರೌಂಡ್ ಇತ್ತಂದ್ರೆ ಗ್ರೌಂಡಿಗೆ ಹೋಗಿ ಪ್ರಾಕ್ಟೀಸ್ ಮಾಡಿರಿ. ಯಾಕಂದ್ರೆ ಈಗ ಆಲ್ರೆಡಿ ಕಲಬುರಗಿಯಲ್ಲಿ ನೋಡಿರ್ಬೋದು, ಕಲಬುರಗಿಯಲ್ಲಿ ಹತ್ರ ಹತ್ರ ಆಸ್ಪಾಸ್ ಏನೇ ಮೊನ್ನೆ ತಾನೇ ಫಿಸಿಕಲ್ ನಡೆದಿತ್ತಲ್ಲ, ಆ ಗ್ರೌಂಡಿಗೆ ಹೋಗಿ ಪ್ರಾಕ್ಟೀಸ್ ಮಾಡಿರಿ. ಇನ್ನು ಬಾಗಲಕೋಟೆ ಅಭ್ಯರ್ಥಿಗಳು ನೀವು ಕೂಡ ಜಿಲ್ಲಾ ಕ್ರೀಡಾಂಗಣಕ್ಕೆ ಹೋಗಿ ಪ್ರಾಕ್ಟೀಸ್ ಮಾಡಿರಿ. ಅಲ್ಲೇ ನಿಮ್ಮದು ಹೆಸ್ಕಾಮ್ಗೆ ಸಂಬಂಧಿಸಿದ ಫಿಸಿಕಲ್ ಕೂಡ ನಡೆಯುವ ಸಾಧ್ಯತೆ ಇರ್ತದೆ. ಇನ್ನು ಅದೇ ರೀತಿ ಬೆಂಗಳೂರು ಆಸ್ಪಾಸ್ ಇರೋರು ಬೆಂಗಳೂರಿಗೆ ಹೋಗಿ ಫಿಸಿಕಲ್ ಗ್ರೌಂಡ್, ಮೊನ್ನೆ ತಾನೇ ಏನೇನೆಲ್ಲ ಫಿಸಿಕಲ್ ಗ್ರೌಂಡ್ ಇದ್ದು ಅಲ್ರಿ, ಅದ ಗ್ರೌಂಡ್ನ್ಯಾಗ ಆಲ್ಮೋಸ್ಟ್ ಎಲ್ಲ ಇವೆಲ್ಲ KPTCLಗೆ ಸಂಬಂಧಿಸಿ ಹೆಸ್ಕಾಮ್ದು ಬಾಗಲಕೋಟೆಯಲ್ಲೇ ನಡೆಸ್ತಾರೆ ರೀ. ಇನ್ನು ಮೆಸ್ಕಾಮ್ಗೆ ಸಂಬಂಧಿಸಿದಂತೆ ಆಲ್ಮೋಸ್ಟ್ ಎಲ್ಲ ಹಾಸನ ಅಥವಾ ಶಿವಮೊಗ್ಗದಲ್ಲಿ ನಡೆಯುವ ಸಾಧ್ಯತೆ ಐತಿ. ಇನ್ನು ಅದೇ ರೀತಿ ಜೆಸ್ಕಾಮ್ಗೆ ಸಂಬಂಧಿಸಿದಂತೆ ನಿಮ್ಮದು ಕೂಡ ಕಲಬುರಗಿಯಲ್ಲಿ ನಡೀತದ. ಇನ್ನು ಬೆಸ್ಕಾಮ್ದು ಕೂಡ ಬೆಂಗಳೂರಲ್ಲಿ ನಡೀತದೆ. ಈ ಗ್ರೌಂಡ್ ಯಾರು ಅದಾವಲ್ಲ, ಆ ಗ್ರೌಂಡ್ನ್ಯಾಗ ನೀವು ಹೋಗಿ ಪ್ರಾಕ್ಟೀಸನ್ನು ಒಂದು ಸಾರಿ ಮಾಡ್ಕೊಂಬರ್ರಿ, ಟೈಮ್ ಕೂಡ ನೋಡ್ಕೊಂಬರ್ರಿ. ಮಧ್ಯಾಹ್ನ ಟೈಮ್ದಾಗ, ಮುಂಜಾನೆ ಟೈಮಲ್ಲ, ಮುಂಜಾನೆಗೆ ಮಧ್ಯಾಹ್ನಕ್ಕೆ ಭಾಳ ಫರಕ್ ಇರ್ತದೆ. ಇದು ಬೇಸಿಗೆ ಕಾಲ ಇರ್ತದೆ. ಅದಕ್ಕಾಗಿ ಆದಷ್ಟು ಎಲ್ಲರೂ ಕೂಡ ಆದಷ್ಟು ನಮ್ಮ ಹತ್ತಿರದ ಬಾಗಲಕೋಟೆ ಜಿಲ್ಲೆಯ ಆಸ್ಪಾಸ್ ಇರೋರು, ಆಲ್ಮೋಸ್ಟ್ ಎಲ್ಲ ಒಂದು 30 ಕಿಲೋಮೀಟ್ರ್ ಸರೌಂಡಿಂಗ್ ಇರೋರು ಎಲ್ಲ ಬೆಳಗ್ಗೆ ಹೋಗಿ ಕೂಡ ಪ್ರಾಕ್ಟೀಸ್ ಮಾಡಿರಿ, ಮಧ್ಯಾಹ್ನ ಆದರೂ ಹೋಗಿ ಮಾಡಿರಿ. ಒಂದು ಸ್ವಲ್ಪ ಒಂದನೇ ಸಾರಿ ಒಂದು ದಿವಸ ಏನು ಮಾಡಿರಿ, ಬೆಳಗ್ಗೆ ಹೋಗಿ ಪ್ರಾಕ್ಟೀಸ್ ಮಾಡಿ ನೋಡಿರಿ, ಅವಾಗ ಟೈಮ್ ಎಷ್ಟು ಕುಂದ್ರತೈತೆ ನೋಡಿರಿ. ಆಮೇಲೆ ಮಧ್ಯಾಹ್ನ ಲೈಟಾಗಿ ನಾಷ್ಟ ಮಾಡಿ ಮಧ್ಯಾಹ್ನ ಹೋಗಿ ಪ್ರಾಕ್ಟೀಸನ್ನು ಮಾಡಿ, ಅವಾಗ ಕೂಡ ಟೈಮ್ ಎಷ್ಟು ಕುಂದಿರ್ತೈತಿ ನೋಡ್ಕೊಂಬರ್ರಿ. ಕಂಬನೂ ಹತ್ತಿರಿ, ಕಂಬ ಇದ್ದು ಅಂದ್ರೆ, ಕಂಬ ಇರಲಿಲ್ಲಪ್ಪ ಅಂದ್ರೆ ಪರವಾಗಿಲ್ಲ, ರನ್ನಿಂಗ್ ಆದರೂ ಕೂಡ ಪ್ರಾಕ್ಟೀಸನ್ನು ಮಾಡಿರಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನೋಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.